ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಬ್ಬರು ಅಣ್ಣನಿಗೆ ರಾಯರು ನಡೆಸಿದಂತಹ ಪವಾಡ, ಅವರ ಜೀವನದಲ್ಲಿ ರಾಯರು ಮಾಡಿದಂತಹ ಒಂದು ಪವಾಡದ ಬಗ್ಗೆ ಅವರು ನನಗೆ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ಅವರಿಗೆ ಹೇಳಿದೆ, ನೀವೇ ನಿಮ್ಮ ಧ್ವನಿ ಮುಖಾಂತರ ಹೇಳಿ ಆವಾಗ ಸರಿಯಾಗುತ್ತೆ ಅಂತ ಹೇಳಿ. ಇಲ್ಲ ಬ್ರದರ್, ನೀವು ಹೇಳಿ, ಅವ್ರು ನನ್ನ ತಮ್ಮ ಅಂತ ಕರೀತಾರೆ, ಹಾಗಾಗಿ ನೀವೇ ಹೇಳಿ, ನಿಮ್ಮ ಧ್ವನಿ ಮುಖಾಂತರ ನೀವೇ ನಿಮ್ಮ ವೀಕ್ಷಕರಿಗೆ ತಿಳಿಸಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸಹ ಒಂದು ಅವ್ರ ಜೀವನದಲ್ಲಿ ರಾಯರು ಮಾಡಿದಂಥ ಪವಾಡನ ಅವರು ನನಗೆ ಯಾವ ರೀತಿ ಹೇಳಿದ್ರು ಅದೇ ರೀತಿ ನಾನು ನಿಮಗೆ ಹೇಳ್ತೀನಿ. ಮೊದಲಿನಿಂದಲೂ ಅವರು ರಾ ಅಣ್ಣ ಇದ್ದಾರಲ್ಲ, ಅವರು ರಾಯರ ಭಕ್ತರು. ಅಂದರೆ ರಾಯರನ್ನ ತುಂಬ ನಂಬ್ತಾಯಿದ್ರು ಹಾಗೂ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರು. ಏನೇ ಅವರು ಒಂದು ಕೆಲಸ ಆಗಲಿ, ಏನೇ ಒಂದು ಪ್ರಯತ್ನ ಮಾಡೋದಾಗಲಿ, ಎಲ್ಲದೂ ರಾಯರ ಮುಂದೆ ಅವರು ತಿಳಿಸಿ ನಂತರದಲ್ಲಿ ಅವರು ಆ ಕೆಲಸಗಳನ್ನ ಮಾಡ್ತಾಯಿದ್ರು. ಹಾಗೆ ಹಾಗಿರುವಾಗ ಅವರಿಗೆ ಅವ್ರ ಜೀವನದಲ್ಲಿ ಒಂದು ಕಷ್ಟದ ದಿನಗಳು ಬಂತು. ಒಂದು ಕಡೆ ಕೆಲಸ ಇಲ್ಲಂತೆ, ಇನ್ನೊಂದು ಕಡೆ ನೆಮ್ಮದಿ ಇಲ್ಲಂತೆ, ಏನು ಮಾಡಿದ್ರೂ ಅವರಿಗೆ ಯಾವ ಕೆಲಸ ಮಾಡಿದ್ರೂ ಅವ್ರಿಗೆ ಕೈ ಹಿಡಿತಿರ್ಲಿಲ್ಲ ಅಂತೆ. ಹೀಗಿರುವಾಗ ಅವರಿಗೆ ತುಂಬ ಒಂಥರ ಒಂಥರ ಬೇಜಾರಾಗಿತ್ತಂತೆ. ಅಷ್ಟು ಅವ್ರ ಮನಸ್ಥಿತಿ ಒಂಥರ ಬೇಜಾರಾಗಿತ್ತಂತೆ. ಹೀಗಿರುವಾಗ ಅವರು ರಾಯರೇ ಯಾಕೆ ಈ ರೀತಿ ಕಷ್ಟ ನನಗೆ ಅಂತ ಅವ್ರು ರಾಯರ ಮುಂದೆ ಕೇಳಿದಾಗ ತುಂಬ ಅವರು ಜೀವನದಲ್ಲಿ ನೊಂದೋಗಿದ್ರಂತೆ. ಹೀಗೆ ಅವರು ಒಂದು ದಿವಸ ಎಲ್ಲೋ ಒಂದು ಕಡೆ ಹೊರಗಡೆ ಹೋದಾಗ ಯಾರೋ ಒಬ್ಬರು ಅವರಿಗೆ ಪರಿಚಯನೇ ಇಲ್ಲದಿರುವಂಥ ವ್ಯಕ್ತಿ ಸಿಕ್ಕಿದ್ರಂತೆ ಅವರಿಗೆ. ಅವರು ಈ ರೀತಿ ನೀನೊಂದು ರಾಯರಿಗೆ ಸೇವೆ ಮಾಡು, ಸಂಕಲ್ಪ ಇಟ್ಟು ನೀವೊಂದು ರಾಯರ ಮಠದಲ್ಲಿ ನೀನು ಈ ರೀತಿ ಒಂದು ಸೇವೆ ಮಾಡಿ ಅಂತ ಅವರು ಹೇಳಿದ್ರಂತೆ. ನೀವು ಈ ರೀತಿ ಸೇವೆ ಮಾಡೋದ್ರಿಂದ ನೀವು ರಾಯರು ಏನೇ ಕಷ್ಟ ಇದ್ದರೂ ನಿಮಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಅವರು ಮೂರು ದಿನಗಳ ಕಾಲ ರಾಯರಿಗೆ ಒಂದು ಸೇವೆನ ಮಾಡಿದ್ರಂತೆ. ಅವ್ರ ಮನಸ್ಸಲ್ಲಿ ಇದೆಯಂತೆ, ಆ ಅಣ್ಣಂಗೆ ಏನು ಮನಸ್ಸಲ್ಲಿ ಇತ್ತಂದರೆ ಅವರಿಗೆ ಒಂದು ಕೆಲಸ ಸಿಗಬೇಕಂತೆ, ಒಂದು ಸಣ್ಣ ಆ ಅಣ್ಣಂಗೆ ಜೀವನ ನಡೆಸೋಷ್ಟು ಸಣ್ಣದೊಂದು ಪುಟ್ಟ ಕೆಲಸ ಸಿಕ್ಕಿದ್ರೂ ಸಾಕಿತ್ತಂತೆ. ಅಷ್ಟು ಅವರಿಗೆ ಕೆಲಸದ ಅಗತ್ಯ ಇತ್ತು. ಹಾಗೆ ಇನ್ನೊಂದು ಅವರು ಏನು ಉದ್ದೇಶ ಹಾಗೆ ಸಂಕಲ್ಪನ ರಾಯರ ಹತ್ರ ಹೇಳ್ಕೊಂಡ್ರಂತೆ, ಒಂದು ಬೈಕ್ ತೊಗೊಳ್ಬೇಕು, ಯಾಕಂದರೆ ನಮಗೆ ಒಂದು ಅನಿವಾರ್ಯದ ಸಮಸ್ಯೆಗೆ ಒಂದು ಬೈಕ್ ಬೇಕೇ ಬೇಕು ಅಂತ ರಾಯರ ಬಳಿ ಹೇಳ್ಕೊಂಡ್ರಂತೆ. ಇದೆಲ್ಲ ಆದಮೇಲೆ ಅವ್ರು ಸೇವೆನೂ ಮಾಡಿದ್ರು, ಅವರು ಏನೇನು ಸಂಕಲ್ಪ ಅದನ್ನು ರಾಯರ ಬಳಿ ಹೇಳ್ಕೊಂಡ್ರು. ಎಷ್ಟೇ ದಿನಗಳಾದರೂ ಅವ್ರು ಮಾಡಿದಂತಹ ಆ ಸೇವೆಗೆ ರಾಯರು ಫಲನೇ ನೀಡಲಿಲ್ಲ. ಆವಾಗ ಅವ್ರಿಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು. ರಾಯರೇ ನೀವು ನನ್ನ ಕೈ ಬಿಟ್ರಾ ಅಂತ ಅವರೊಂದು ಮನಸ್ಸಲ್ಲಿ ಅಂದ್ಕೊ ಅಂದ್ಕೊಂಡು ಮಲಗಿದ್ರಂತೆ. ಅವತ್ತು ಅಂದರೆ ಬೆಳಗಿನ ಜಾವ ಗುರುವಾರ ಆಗಿತ್ತಂತೆ. ಗುರುರಾಯರು ಈ ಅಣ್ಣಂಗೆ ಸ್ವಪ್ನದಲ್ಲಿ ಸೂಚನೆ ನೀಡಿದ್ರಂತೆ. ಅಂದರೆ ಗುರುವಾರದ ಬೆಳಗಿನ ಜಾವ ಅಂದರೆ ಗುರುವಾರದ ದಿನ ಆಗಿತ್ತಂತೆ. ಅವತ್ತಿನ ದಿನ ಅವರಿಗೆ ರಾಯರು ಒಂದು ಪದನ ಹೇಳಿದ್ರಂತೆ, ನಾನು ನಿನ್ನೊಂದಿಗೆ ಇದ್ದೀನಿ ಮಗು ಅಂತ ಹೇಳಿದ್ರಂತೆ. ಹೇಳಿ ರಾಯರು ಮಾಯವಾದ್ರಂತೆ. ಆವಾಗ ಅವ್ರು ತಕ್ಷಣ ಎದ್ದಾಗ ಅವರು ಮುಖ ಎಲ್ಲ ಬೆವರು ಹೋಗಿತ್ತಂತೆ ಅಣ್ಣಂದು. ಅವ್ರು ತಕ್ಷಣ ಟೈಮ್ ನೋಡಿದ್ರಂತೆ, ಎಷ್ಟಾಗಿತ್ತಂದರೆ ಮೂರು ಮೂವತ್ತೈದರಿಂದ ನಾಲ್ಕು ಗಂಟೆ ಆಗಿರ್ಬೋದು ಅಂತ. ಯಾಕಂದರೆ ಅವರು ನಿದ್ದೆಗಣ್ಣಲ್ಲಿದ್ದಾಗ ಟೈಮ್ ಅಷ್ಟು ಕರೆಕ್ಟಾಗಿ ಕಂಡಿಲ್ಲ, ಆದರೆ ಮೂರು ಮೂವತ್ತೈದು ಅಂತ ಅವ್ರಿಗೆ ಕಂಡಿದಂತೆ. ಆವಾಗ ಆಯಿತು, ರಾಯರೇ ನನ್ನ ಕನಸಲ್ಲಿ ಬಂದಿದ್ದಾರಲ್ಲ, ನನಗೊಂದು ದಾರಿ ಮಾಡಿಕೊಡ್ತಾರೆ ಅನ್ನೋದು ಅಣ್ಣಂಗೆ ತುಂಬ ನಂಬಿಕೆ ಬಂತಂತೆ ರಾಯರ ಮೇಲೆ. ಅದೇ ನೋಡಿ, ರಾಯರು ಎಷ್ಟೇ ನಾವು ಸೇವೆ ಮಾಡಿದ್ರು ಯಾವ ರೀತಿ ನಮಗೆ ಅನುಗ್ರಹ ಮಾಡ್ತಾರೆ ಅನ್ನೋದನ್ನ ನಾವು ಊಹೆ ಕೂಡ ಮಾಡಲು ಸಾಧ್ಯವಿಲ್ಲ. ನಾವು ಆದಷ್ಟು ರಾಯರನ್ನ ನಂಬಬೇಕು. ಪದನ ಹೇಳಿ ರಾಯರು ಮಾಯವಾದ್ರಂತೆ. ಆ ತಕ್ಷಣಕ್ಕೆ ಅವ್ರು ಎದ್ದು ಎದ್ದ ತಕ್ಷಣ ಅವ್ರ ಮೈಯೆಲ್ಲ ಬೆವರು ಹೋಗಿತ್ತಂತೆ. ಅವರು ರಾಯರು ಅವರಿಗೆ ಈ ರೀತಿ ಸೂಚನೆಯನ್ನು ನೀಡಿದರು. ಯಾಕಂದರೆ ಆ ಅಣ್ಣ ಮಾಡಿದ ಸೇವೆ ಅದು ರಾಯರಿಗೆ ತಲುಪಿದೆ. ನೋಡಿದ್ರಲ್ಲ, ರಾಯರು ಯಾಕೆ ನಮ್ಮನ್ನ ಯಾವ ರೀತಿ ಪರೀಕ್ಷೆ ಮಾಡ್ತಾರೆ ಅನ್ನೋದು ಈ ಅಣ್ಣನಿಂದ ಗೊತ್ತಾಯಿತು. ನೋಡಿದ್ರ, ನಾವು ತಕ್ಷಣ ಸೇವೆ ಮಾಡಿ ತಕ್ಷಣಕ್ಕೆ ಫಲ ಸಿಗಲಿದ್ರು ಬೇಜಾರು ಮಾಡ್ಕೊಬಾರ್ದು. ನಮಗೆ ತಡವಾಗಿ ಸಿಕ್ಕಿದ್ರು ಅದು ನಮಗೆ ಸಿಕ್ಕೇ ಸಿಗುತ್ತೆ. ಆ ರೀತಿ ಅನುಗ್ರಹನ ರಾಯರು ಮಾಡೇ ಮಾಡ್ತಾರೆ. ಹಾಗೆಯೇ ಅಣ್ಣ ಏನು ಅಂದ್ಕೊಂಡು ರಾಯರಿಗೆ ಸೇವೆ ಮಾಡಿದ್ರಲ್ಲ, ಅಂದರೆ ಒಂದು ಕೆಲಸದ ಬಗ್ಗೆ, ಹಾಗೆ ಒಂದು ಸಣ್ಣ ಗಾಡಿ ತಗೊಳ್ಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡು ರಾಯರ ಬಳಿ ಸೇವೆ ಮಾಡಿದ್ದಕ್ಕೆ ಸ್ವಲ್ಪ ತಿಂಗಳು ಹೋದ ನಂತರ ಅವರಿಗೆ ಒಂದು ಸಣ್ಣ ಕೆಲಸ ಸಿಕ್ತಂತೆ ಅಣ್ಣಂಗೆ. ಅವರು ಅಂದರೆ ಆ ಕೆಲಸನೂ ನೋಡಿ ಆ ಅಂಗಡಿಯವರಿದ್ದಾರಲ್ಲ, ಆ ಕೆಲಸ ಕೊಡ್ತಾರಲ್ಲ ಅವರು, ಅವರು ಸಹ ರಾಯರು ಭಕ್ತರಂತೆ. ರಾಯರನ್ನ ಅವರು ತುಂಬ ನಂಬ್ತಾರಂತೆ. ರಾಯರು ನಾನು ಅವ್ರು ಹೇಳಿದ್ರಂತೆ, ಆ ಈ ಅಣ್ಣನ ಹತ್ರ ಅವ್ರು ಹೇಳಿದ್ರಂತೆ, ನಾನು ಈ ಜಾಗದಲ್ಲಿ ಇದ್ದೀನಿ, ನನಗೆ ಒಂದು ಒಂದು ನಾಲ್ಕೈದು ಜನ ಕೆಲಸ ಕೊಡ್ತೀನಿ ಅನ್ನೋದಾದರೆ ಅದು ರಾಯರ ಅನುಗ್ರಹ, ನನ್ನ ರಾಯರ ಆಶೀರ್ವಾದ ನನ್ನ ಮೇಲೆ ಮಾಡಿದಾರಂತೆ. ತುಂಬ ಅವ್ರ ಮೇಲೆ ಅವರಿಗೆ ಒಂಥರ ಗೌರವ ಅಂತೆ. ಯಾಕಂದರೆ ರಾಯರು ಅವರ ಭಕ್ತರು ಇದ್ದಾರಲ್ಲ, ಅವ್ರ ಹತ್ರನೇ ನಮಗೊಂದು ಕೆಲಸ ಕೊಡಿಸಿದಾರಲ್ಲ ಅಂತ ತುಂಬ ಸಂತೋಷವಾಯ್ತಂತೆ ಅವರಿಗೆ. ಹಾಗೆಯೇ ಅಂಗಡಿಯವರಿದ್ದಾರಲ್ಲ, ಅವರು ಸಹ ಅವರಿಗೆ ಆ ಅಣ್ಣನ ಕೆಲಸ ನೋಡಿ ಅವರು ಸಹ ಆ ಅಣ್ಣನಿಗೆ ತುಂಬ ಸಹಾಯ ಮಾಡ್ತಾರಂತೆ. ಯಾಕಂದರೆ ಆ ಅಣ್ಣ ಅಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾನೆ. ಯಾಕಂದರೆ ಅವರು ಮೊದಲನೇದಾಗಿ ರಾಯರ ಭಕ್ತರು. ರಾಯರ ಭಕ್ತರ ನಿಷ್ಠೆ ಹೇಗಿರುತ್ತಂದರೆ, ನಮ್ಮ ಹತ್ರ ಇದ್ದಿದ್ದನ್ನ ನಾವು ಹಂಚ್ಕೊಂಡು ತಿಂತೀವಿ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಹಾಗಾಗಿ ಆ ರೀತಿ ಅವರ ಒಂದು ಮನಸ್ಥಿತಿ ಹಾಗೂ ಅವನ ಕೆಲಸವನ್ನು ನೋಡಿ ಆ ಅಂಗಡಿ ಮಾಲೀಕರು ಈ ಅಣ್ಣನಿಗೆ, ಆ ಅಂಗಡಿಯವರು ತುಂಬ ಸಪೋರ್ಟಿವ್ ಆಗಿ ನಿಲ್ತಾರೆ. ಅವ್ರ ಅಣ್ಣಂಗೆ ಏನೇ ಕಷ್ಟ ಬಂದರೂ ತುಂಬ ಒಂದು ತಕ್ಷಣಕ್ಕೆ ಅವರು ಸಹಾಯ ಮಾಡ್ತಾರೆ. ಆ ರೀತಿ ರಾಯರು ಅನುಗ್ರಹ ಮಾಡಿದ್ರು. ನೋಡಿದ್ರಲ್ಲ, ರಾಯರು ಯಾವ ರೀತಿ ಅವ್ರನ್ನ ಒಂದು ಸೂಕ್ತವಾದ ವ್ಯಕ್ತಿ ಜೊತೆಗೆ ಅವ್ರಿಗೆ ಕೆಲಸ ನೀಡಿದ್ರು ಅನ್ನೋದನ್ನ ಒಂದು ಈ ಅಣ್ಣ ತುಂಬ ಗೌರವದಿಂದ ಹೇಳ್ಕೊಳ್ತಾರೆ. ಹಾಗೆ ಇನ್ನೊಂದು ವಿಷಯದ ಬಗ್ಗೆ ಅವ್ರು ಹೇಳಿದ್ರಲ್ಲ, ಒಂದು ಗಾಡಿ ತಗೊಳ್ಬೇಕು ಅನ್ನೋದು, ಇಲ್ಲೂ ಸಹ ಒಂದು ದೊಡ್ಡ ಪವಾಡನೇ ಮಾಡಿದ್ರು. ಹೀಗೆ ಅವ್ರು ಕೆಲಸ ಮಾಡ್ತಾ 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 ತುಂಬ ದಿನಗಳು ವರ್ಷಗಳೇ ಆಯ್ತಂತೆ. ಆದರೆ ಇದೊಂದು ನನಗೆ ಆಗೇ ಇಲ್ಲಲ್ಲ, ಈ ಈ ಒಂದು ಆಸೆ ನನಗೆ ಈಡೇರಲೇ ಇಲ್ಲಲ್ಲ ಅನ್ನೋದು ಒಂದು ಮನಸ್ಥಿತಿ ಅವ್ರಿಗೆ ಬಂತು. ಹೀಗೆ ಅವರು ರಾಯರ ಹತ್ರ ಈ ರೀತಿ ರಾಯರೇ ಒಂದು ಸಹಾಯ ಮಾಡಿ, ನನ್ನ ತುಂಬ ಅಗತ್ಯ ಇದೆ ನನಗೆ, ಈ ಈಗ ಒಂದು ಗಾಡಿ ಬೇಕೇ ಬೇಕು ಅಂತ ರಾಯರ ಬಳಿ ಅವರು ಕೇಳ್ಕೊಂಡಾಗ ರಾಯರು ಅವರಿಗೆ ತಕ್ಷಣ ಪ್ರತಿಕ್ರಿಯೆ ನೀಡ್ದಿದ್ರು.
ಒಂದು ವಾರಗಳು ಕಳೆದ ನಂತರ ಅವರಿಗೆ ಒಂದು ಒಂದು ಅಂದರೆ ಅವ್ರ ಕೆಲಸದಲ್ಲಿ ಅವ್ರು ಕೆಲಸ ಮಾಡ್ತಿದ್ರಲ್ಲ, ಆ ಮಾಲೀಕರೇ ಅವ್ರಿಗೆ ಹೇಳಿದ್ರಂತೆ, ನೀನು ಒಂದು ಗಾಡಿ ತಗೊಳ್ಬೋದಲ್ಲ ಅಂತ ಹೇಳಿದ್ರಂತೆ. ಆದರೆ ಇಲ್ಲೇ ನೋಡಿ ರಾಯರು ನಡೆಸಿದಂತಹ ಒಂದು ಪವಾಡದ ಬಗ್ಗೆ ಅವ್ರು ಹೇಳ್ತಾರೆ. ನನ್ನ ಹತ್ರ ಅಷ್ಟು ಹಣ ಇಲ್ಲ ಸರ್ ಅಂತ ಹೇಳಿದಾಗ ಅವರು, ನಾನು ನಿನಗೆ ಹಣದ ಸಹಾಯ ಮಾಡ್ತೀನಿ, ನೀನೊಂದು ಗಾಡಿ ತಗೋ ಅಂತ ಹೇಳಿದಾಗ, ನಾನು ಒಬ್ಬರ ಹತ್ರ ನನ್ನ ಸ್ನೇಹಿತರು ಅಂದರೆ ಆ ಮಾಲೀಕರ ಸ್ನೇಹಿತರ ಹತ್ರ ಒಂದು ಗಾಡಿ ಇದೆ, ಅದನ್ನು ನೀನೇ ತಗೋ, ಯಾಕಂದರೆ ನೀನು ನನಗೆ ತುಂಬ ಆತ್ಮೀಯ, ನಿನ್ನ ಕೆಲಸ ಹಾಗೂ ನಿನ್ನ ನಿಷ್ಠೆ ಸಹಾಯ ಮಾಡಬೇಕು ಅಂತ ಅನಿಸ್ತು, ಯಾಕೋ ಗೊತ್ತಿಲ್ಲ ನನಗೆ ಆ ಥರ ನಿನಗೆ ಸಹಾಯ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ನೀನೇ ತಗೋ ಅಂತ ಹೇಳಿದಾಗ ಅವ್ರಿಗೆ ತುಂಬ ಸಂತೋಷವಾಯಿತು. ನಾ ರಾಯರ ಹತ್ರ ಕೇಳಿದ ತಕ್ಷಣ ನಂಗೆ ಪ್ರತಿಕ್ರಿಯೆ ನೀಡಿದ್ರಲ್ಲ ಅನ್ನೋದು ಒಂದು ಮನಸ್ಥಿತಿ ಬಂತು. ಹಾಗೆ ನನಗೆ ಹಣ ಇಲ್ಲ ಅದು ಸಹ ರಾಯರಿಗೆ ಗೊತ್ತಿತ್ತು, ಅದನ್ನು ಸಹ ರಾಯರು ಒಂದು ದಾರಿ ಮಾಡಿಕೊಟ್ರು. ಹೀಗೆ ನಂಬಿದವರ ಬದುಕಿನಲ್ಲಿ ರಾಯರು ಯಾವ ರೀತಿ ಪವಾಡ ಮಾಡ್ತಾರೆ ಹಾಗೆ ನೋಡಿದ್ರಲ್ಲ, ಈ ಅಣ್ಣನ ಜೀವನದಲ್ಲಿ ಪವಾಡ ಮಾಡಿದ್ದಾರೆ. ಆದರೆ ಇಲ್ಲೂ ಒಂದು ಅಣ್ಣ ಹೇಳಿದ್ರು, ಅವರು ಬೈಕು ಕೇಳಿದ್ರಂತೆ, ಆದರೆ ಅವ್ರಿಗೆ ಕಾರನ್ನೇ ತಗೊಳುವಷ್ಟು ಅನುಗ್ರಹನ ರಾಯರು ಮಾಡಿದ್ರು. ನೋಡಿದ್ರಲ್ಲ ರಾಯರ ಮಹಿಮೆ, ರಾಯರ ಕರುಣೆ, ರಾಯರು ನಮಗೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ. ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ಹಾಗೂ ಭಕ್ತಿಯಿಂದ ನಾವು ರಾಯರ ಪೂಜೆ ಮಾಡಿದ್ರೆ ಯಾರಿಗೆ ಏನು ಸಿಗಬೇಕು, ಯಾವ ಸಮಯದಲ್ಲಿ ನಮಗೆ ಅವ್ರ ಭಕ್ತರಿಗೆ ಏನೇನು ಕೊಡಬೇಕು ಅನ್ನೋದು ರಾಯರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ಹಾಗೂ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ರೆ ಈ ಅಣ್ಣ ಆಯ್ತಲ್ಲ ನೋಡಿ ಪವಾಡ ಯಾವ ರೀತಿ ರಾಯರು ಅವ್ರಿಗೆ ಪವಾಡ ಮಾಡಿದಾರಂತ. ಈ ಈ ಒಂದು ಪವಾಡನ ಈ ಅಣ್ಣ ಹೇಳ್ಕೊತಿರುವಾಗ ಅವ್ರು ತುಂಬ ಅಳ್ತಾ ಇದ್ರು. ಯಾಕಂದರೆ ಈ ರೀತಿನೂ ಒಂದು ಪವಾಡ ಮಾಡಿದಾರಲ್ಲ ರಾಯರು ನನ್ನ ಜೀವನದಲ್ಲಿ, ಈ ಬಡ ಈ ಬಡಪಾಯಿ ಜೀವನದಲ್ಲಿ ಈ ರೀತಿನೂ ಒಂದು ಪವಾಡ ನಡೆಸಿದಾರಲ್ಲ ಅಂತ ಹೇಳಿ ತುಂಬ ಅವ್ರು ನೊಂದಾಗ ನನಗೂ ಸಹ ಒಂಥರ ಮೈ ರೋಮಾಂಚನವಾಯಿತು. ನಾವು ಯಾವ ರೀತಿ ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ ರಾಯರನ್ನ, ರಾಯರ ಒಂದು ಪವಾಡನ ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ರಾಯರ ಭಕ್ತರಿಗೆ ಮಾತ್ರ ಗೊತ್ತಿರುತ್ತೆ ರಾಯರು ಪವಾಡ ನಡೆಸೇ ನಡೆಸ್ತಾರೆ ಅನ್ನೋದು. ಹಾಗಾಗಿ ಈ ಅಣ್ಣನ ಜೀವನದಲ್ಲಿ ನಡ್ಸ್ಕೊಂಡ್ರು. ಆದರೂ ಈ ಅಣ್ಣ ಅಂತೂ ಸಂಪೂರ್ಣವಾಗಿ ರಾಯರ ಭಕ್ತರಾಗಿದ್ದಾರೆ. ರಾಯರ ಸೇವೆ ಹಾಗೂ ಸೇವೆ ಪೂಜೆಗಳನ್ನು ಮಾಡ್ತಾರಂತೆ. ಹಾಗೆ ಈ ಅಣ್ಣ ಈಗ ನೆಮ್ಮದಿಯಾಗಿ ಜೀವನ ನಡೆಸ್ತಿದ್ದಾರೆ. ಇದಕ್ಕೆಲ್ಲ ರಾಯರ ಅನುಗ್ರಹನೇ ಕಾರಣ. ನಂಗೆ ರಾಯರ ಆಶೀರ್ವಾದ ಮಾಡಿದ್ದಾರೆ, ರಾಯರ ಕರುಣಾದೃಷ್ಟಿ ನನ್ನ ಮೇಲೆ ಬಿದ್ದಿದೆ ಅಂತ ಹೇಳಿ ಅಣ್ಣ ತುಂಬ ಸಂತೋಷವಾಗಿ ಈಗ ಇದ್ದಾರೆ. ಹಾಗೆಯೇ ಈ ಗುರುರಾಯರ ಪವಾಡವನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋಣ ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ಈ ಅಣ್ಣನ ಜೀವನದಲ್ಲಿ ರಾಯರು ನಡೆಸಿದಂತಹ ಎರಡು ಪವಾಡನ ಅವರು ಹೇಳಿದ್ದಾರೆ ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ One View Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಪವಾಡದ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ. ಕಮೆಂಟ್ ಸೆಷನಲ್ಲಿ ನಿಮಗೆ ರಾಯರು ಯಾವ ರೀತಿ ಪವಾಡ ಮಾಡಿದ್ದಾರೆ, ರಾಯರ ಅನುಗ್ರಹ ನಿಮ್ಗೆ ಯಾವ ರೀತಿ ಆಗಿದೆ ಅನ್ನೋದು ಯಾರಿಗಾದರೂ ಹೇಳಬೇಕಂದ್ರೆ ಕಮೆಂಟ್ ಸೆಷನಲ್ಲಿ ತಿಳಿಸಿ.
ಹಾಗೆಯೇ ನಾನು ಈ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಆ ಅಣ್ಣಂಗೆ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಈ ರೀತಿ ಆ ಅಣ್ಣಂಗೆ ಅವರ ಜೀವನದಲ್ಲಿ ನಡೆಸಿದಂಥ ಪವಾಡನ ನನ್ನ ಮುಂದೆ ಹಂಚ್ಕೊಂಡಿದ್ದು, ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿನಲ್ಲ, ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.